ಬಾಯ್ ಮುಚ್ಕೊಂಡ್ ಕೂತ್ ನೀನ್ ಬಾಯ್ ಮುಚ್ಚ ಚೋನ್ ಮೆಣಸಿನ್ಕಾಯಿ. ಬಾಯ್ ಮುಚ್ಕ ಕೂತ್ಕ ನೀನೆ ದುಮ್ಮಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮನೇಲಿ ಬಟ್ಟೆ ಇಟ್ಟಿದ್ವಿ ಅಂತ ಅಂದರೆ ಪಕ್ಷ ಮಾಡಿದ್ವಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ತೀವಿ, ನಮ್ಮ ಮನೆ ಮನೆಯವರೇ ಸೇರಿಕೊಂಡು, ತುಂಬ ಗ್ರ್ಯಾಂಡಾಗಿ ಮಾಡಲ್ಲ. ಒಬ್ಬೊಬ್ಬರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಒಂಥರ ಚೆನ್ನಾಗಿರುತ್ತೆ ಆ ಥರ ಗ್ರ್ಯಾಂಡಾಗಿ ಮಾಡೋಕ್ಕೆ. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ಕಡೆ ನೆಂಟರೆಲ್ಲ ಒಂದೇ ಕಡೆ ಸೇರೋದು ಏನಾದರೂ ಈ ಥರ ಒಕೇಶನ್ಸ್ ಇದ್ದಾಗ ಮಾತ್ರ ಅಲ್ವಾ, ಇಲ್ಲ ಅಂತಂದರೆ ಯಾರೂ ಸೇರೋದೇ ಇಲ್ಲ. ಅದೊಂಥರ ಚೆನ್ನಾಗಿರತ್ತೆ, ಎಲ್ಲ ಒಟ್ಟಿಗೆ ಸೇರಿಕೊಂಡು ಈ ಥರ ಪೂಜೆ ಮಾಡಿ ಒಟ್ಟಿಗೆ ಊಟ ಮಾಡೋದೆಲ್ಲ ತುಂಬ ಚೆನ್ನಾಗಿರತ್ತೆ. ನಾನು ಈ ಸಲ ಊರಿಗೆ ಹೋಗಿದ್ದು ಫೀಡಿಂಗ್ ಸ್ಟಾಪ್ ಮಾಡ್ಸೋಕ್ಕೆ ಅಂತ. ಬಟ್ಟೆ ಇಡ್ತಾರೆ ಊರಲ್ಲಿ ಅಂತ ಗೊತ್ತೇ ಇರಲಿಲ್ಲ. ಸಡನ್ನಾಗಿ ಫಿಕ್ಸ್ ಮಾಡಿದ್ರು. ಹೇಗಿದ್ರೂ ಹೋಗಿದ್ವಲ್ಲ ಊರಿಗೆ, ಇದನ್ನು ಮುಗಿಸ್ಕೊಂಡೇ ಬಂದುಬಿಡೋಣ ಅತ್ಲಾಗಿ ಅಂತ ಎಲ್ಲನೂ ಮುಗಿಸ್ಕೊಂಡೇ ಬಂದ್ವಿ. ನಮ್ಮ ಕಡೆ ಈ ಥರ ಐನೋರ್ನ ಕರೆಸಿ ಕಟ್ಲೆ ತೊಗೊಂಡು ಆಮೇಲಿಂದ ಪೂಜೆ ಮಾಡ್ತೀವಿ.
ನೋಡಿ ನನ್ನ ತಂಗಿ, ಇದು ನಮ್ಮ ತಾತ, ಮಕ್ಕಳೆಲ್ಲ ಇದ್ದಾರೆ. ಇವ್ರು ಲಿಶಾ ಅವ್ರ ಅತ್ತೆ, ಅವರು ದೊಡ್ಡತ್ತೆ, ಚಿಕ್ಕತ್ತೆ, ಇವರು ದೊಡ್ಡತ್ತೆ.
ಚಿಕ್ಕತ್ತೆ. ನೀನು
ನೋಡಿ ಇವರು ಮೋನಿಕಾ ಅವರು ಅಂತ, ಇದು ಅವ್ರ ಮಗು. ಅಲ್ಲಿ ನೋಡಿ ಓದೆಗೌಡ್ರು.
ಈ ಥರ ಕಟ್ಲೆ ಕೊಡಬೇಕಾದ್ರೆ ಲಿಂಗುಗೆ ಪೂಜೆ ಮಾಡ್ತಾರೆ. ಅಂದರೆ ನಾವು ಲಿಂಗ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ. ಬಟ್ ನಾನು ಡೈಲಿ ಹಾಕ್ಕೊಳ್ಳಲ್ಲ, ಏನಾದರೂ ಪೂಜೆ ಆ ಥರದ್ದಿದ್ದಾಗ ಮಾತ್ರ ಹಾಕ್ಕೊತೀನಿ. ನಂದೀಪು ಬೆಂಗಳೂರಿಂದ ಬಂದ್ರಲ್ಲ, ಅವ್ರದ್ದು ಮಾತ್ರ ಹಾಕ್ಕೊಂಡು ಬಂದಿದ್ರು. ನಾನು ಊರಿಗೆ ಬಂದಿದ್ನಲ್ಲ, ಹಾಗಾಗಿ ನಾನು ನಂದು ಲಿಂಗನ ತೊಗೊಂಡು ಬಂದಿರಲಿಲ್ಲ. ಐನೋರು ಕೇಳಿದ್ರು, ಹಾಕಿಲ್ಲ ಅಂತ ಅಂದೆ. ಹಾಗೇನೆ ಕಟ್ಲೆ ಕೊಟ್ಟು ಹಾಗೇನೆ ಪೂಜೆ ಮಾಡಿಸಿದ್ರು. ಚಿನಿ ಇದೆಯಾ ಅಲ್ಲಿ? ಕಾಣ್ತಾನೆ ಇಲ್ಲ, ಹುಷಾರು.
ಅಲ್ಲಿ ನೋಡಿ ಫ್ರೆಂಡ್ಸ್, Lishanandeep YouTube channel ಅವರು ನಂದು ಅವರು ಇಲ್ಲ ಕಾಣೆ ಆಗ್ಬಿಟ್ಟಿದ್ದಾರೆ. ಲಿಶಾ ಅವರಂತೂ ಫುಲ್ ಗಾಬರಿ ಪಡ್ಕೊಂಡ್ ಬಿಟ್ಬಿಟ್ಟು ಮನೆ ಎಲ್ಲ ನೋಡ್ತಾ ಇದ್ರೆ ಏನೋ ಚೂರ್ ಚೀಲ ಕಾಣ್ತು. ಓ ಇಲ್ಲೇ ಇದ್ದಾರೆ ಫ್ರೆಂಡ್ಸ್.
ಚಿನಿ ಬಿದ್ರೆ ನಾನು ಕ್ಯಾಚ್ ಇಟ್ಕೋತೀನಿ.
ಲಿಶಾ ಅವರಂತೂ ತುಂಬಾ ಗಾಬರಿ ಆಗ್ಬಿಟ್ಟಿದ್ರು ನೋಡಿ, ಎತ್ಕೊಳಕ್ ನೋಡ್ತಾ ಇದ್ದಾರೆ. ಪಾಪು ಅಂತೂ ಅಪ್ಪ ಬೇಕು ಅಂತ ಹೇಳ್ತಿದ್ದ.
ಪಪ್ಪ ಇಲ್ಲವಾ ದಿರು? ಚಿನಿ ನನ್ನ ತಲೆ ಮೇಲೆ ಹಾಲೆಲ್ಲ ಬೀಳಿಸ್ಬಾರ್ದು.
ಎಷ್ಟು ಫನ್ನಿ ಆಗಿದೆ ಗೊತ್ತಾ ಫ್ರೆಂಡ್ಸ್, ನನ್ ಮಾತಾಡಕ್ಕೆ ಹೇಳ್ತಲ್ಲ. ತಡೀರಿ, ನೋಡಿ ಇಲ್ಲೊಂದು ಚೀಲ ಯೆಲ್ಲೋ ಕಲರ್ ಕಾಣ್ತಿದ್ಯಾ, ಇಲ್ಲಿ ಬ್ಲೂ ಕಲರ್ ಟಿ ಶರ್ಟ್ ಅದೇ ನೋಡಿ. ಇಲ್ಲಿ ಎಷ್ಟು ಗಾಬರಿ ಆಗಿದೆ.
ಒಸಿ ಗಾಬರಿ ಆಗಿಲ್ಲ ನಾನು.
ಇವನಂತೂ ಇವನಂತೂ ರೋಡಲ್ಲೆಲ್ಲ ಕುತ್ಕೊಂಡು ಬಾಯ್ ಮಾಡ್ಕೋತಾ ಇರ್ಬಿಟ್ಟ. ನಾನಂತೂ ಅವ್ರು ಎಲ್ಲಿ ಅಂತ ಇರಬರ ಗಲ್ಲಿಲೆಲ್ಲ ಹುಡುಕ್ತಿದ್ದೆ. ಸಾರಿ ಫ್ರೆಂಡ್ಸ್, ತಪ್ಪು ತಿಳ್ಕೊಬೇಡಿ. ಪಕ್ಕದ ಮನೆಯವರು ಮನೆ ಕಟ್ಟುತ್ತಿದ್ರೆ ಸೊ ಜೋರಾಗಿ ಸಾಂಗ್ ಹಾಕೊಂಡ್ಬಿಟ್ಟಿದ್ದಾರೆ. ನಾವು ನಮ್ಮ ಊರಿಗೆ ಬಂದಿದ್ವಿ.
ಇಲ್ಲ, ಇದು ದಪ್ಪಗೀತೆ ತಾನೆ.
ನೋಡಿ ಎಷ್ಟು ಪಾರ.
ಅವ್ನು ನಗಾಡ್ತಾಳೆ.
ರೆಡಿ ಟು
ಏ ಬೀರು ಇದ್ ನೋಡು, ಅವನೊಂದ್ ತೋರ್ಸು, ಅವನೊಂದ್ ತೋರ್ಸು ನಗಾಡೋದು.
ರೆಡಿ
ಬೀರು ಇಲ್ಲಿ ನೋಡು, ಬಾ.
ರೆಡಿ ಹ್ಞೂ ನೋಡಿ ನೋಡಿ ರೆಡಿ ರೆಡಿ ಗೋ. ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಮಾಡಿಬಿಟ್ರು. ನೋಡಿ ನನ್ನ ಕೈಲಿ ಏನು ಕೊಟ್ಟಿದ್ದಾರೆ, ತೂ ತೂ ತೂ.
ನೀನ್ ತಿಂದು ಬಿಟ್ಬಿಟ್ಟು
ಕಾಯಿ ಕುಟ್ಟುತ್ತಿದ್ದಾರೆ ಕೊಬ್ಬರಿ ಮಾಡಕ್ಕೆ, ಸಪೋಟ ಕೊಬ್ಬರಿ.
ಕಾಯಿ. ಚಿನ್ನಿ ನಿಧಾನ ಕಿಳಿ.
ನೋಡಿ ಎಷ್ಟು ಕಾಳಜಿ ಇದೆ ಗಂಡನ ಮೇಲೆ.
ವಿಡಿಯೋ ಮಾಡ್ತಾ ಇದೀಯಾ
ನೋಡಿ ವಿಡಿಯೋ ಮಾಡ್ತಾ ಇದೀಯ ನೋಡಿ. ಈಗ ಬ್ಯಾಗ್ ಬಂತು, ಒಳಗೆ ತೋರ್ಸ್ರಪ್ಪ ಎಷ್ಟು ಸಪೋಟ ಇದೆ ತೋರಿಸಿ.
ಚಿನ್ನಿ? ಇಷ್ಟೇ ಇಷ್ಟೊತ್ತು
ಎಷ್ಟೊಂದಿದೆ ಇಷ್ಟೇ.
ಇಷ್ಟೇ ಇರೋದು
ಈಟ ತನಕ ಒಳ್ಳೆ ಹೆಂಗ್ ಕುಯ್ತಿದ್ರು.
ಚಿನ್ನಿ. ನಾನ್ ಕೆಳಗಡೆಯಿಂದಾನೇ ದಪ್ಪದ್ ಕಿತ್ತಿದ್ದೀನಲ್ವೇನು
ಹ್ಮ್ ನೋಡಿ ಫ್ರೆಂಡ್ಸ್, ಬರ್ತಿದ್ದಾರೆ ನಂದೀಪ್ ಅವರು. ನೋಡಿ ನೋಡಿ ಎಷ್ಟು ಕಷ್ಟ ಇದೆ ಮರ ಹತ್ತೋದು.
ಚಿನ್ನಿ? ನೀನ್ ಲಿಂಗು ಹಾಕೋ ಬಂದಿದ್ದ ಅಲ್ಲ
ಇವರಂತೂ ಖುಷಿ. ಅಲ್ಲಿ ನಮ್ಮ ತಾತ ಬರ್ತಾ ಇದ್ದಾರೆ ಬೇಟೆ ಮಾಡ್ಕೊಂಡು, ಕುರಿನ ಹುಲಿನ ಕಾಡಿಂದ ಬೇಟೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಬೇಡ.
ಸೊ ಪೊಲೀಸ್ ಸ್ಟೇಷನಿಗೆ ಹೋಗ್ತಾ ಇದ್ದಾರೆ ನಮ್ಮ ತಾತ ಅವರು. ಫುಲ್ ಗ್ರೀನರಿ, ಅಲ್ಲಿ ಫುಲ್ ನವಿಲ್ಗಳಿರ್ತವೆ ಫ್ರೆಂಡ್ಸ್.
ಇದ್ರಲ್ಲಿ ಇದಕ್ಕೆ ಫ್ರೆಂಡ್ಸ್, ಈಗ ಈ ಮರಕ್ಕೆ ಹತ್ತುತ್ತಾ ಇದ್ದಾರೆ.
ಈಗ ಹೌದು ಫ್ರೆಂಡ್ಸ್, ನೋಡಿ
ಈ ಮರದಲ್ಲಿ ಒಂದು ಬಲ್ತಿರೋದಿಲ್ವೇ ಇಲ್ಲ ಚಿನ್ನಿ.
ಚಿನ್ನಿ ಅಂತ ಬೇರೆ ಕರೀತಿದ್ದಾರೆ,
ಚಿನ್ನಿ ಇಲ್ಲಿ ನೋಡ ಹಾವು.
ಹಾವು ಬೇರೆ ಇದೆ
ಹ್ಮ್ ಕೊಡು
ನೋಡಿ.
ಹಾಲು ಹಾಕ್
ಚಿನ್ನಿ ಬಂಗಾರಿ ಎಷ್ಟು ಇದಾಗಿದೆ
ಚಿನ್ನಿ. ನನ್ ಮಕ್ಕದ ಮೇಲೆಲ್ಲ ಹಾಲು ಹಾಕ್ತಾ ಇದೀಯಾ?
ನೋಡಿ, ಮಕ್ಕಳ ಮೇಲೆ ಹಾಲಾಗ್ತಾ ಇದ್ದಾರೆ ಅಂತ ಎಷ್ಟು ಖುಷಿ ಆಗಿದ್ದಾರೆ.
ತಲೆಗೆಲ್ಲ ಬಿತ್ತು, ತಲೆ ಕೂದಲೆಲ್ಲ ಊದ್ಕೋದು.
ನೋಡಿ ಎಷ್ಟೊಂದು ಸಪೋಟಗಳಿದ್ದಾವೆ.
ಇಲ್ಲೋಡು ಇಲ್ಲೋಡು ಕೊಟ್ಲೆ. ಬರ್ಲಾ? ಬರ್ತೀನಿ, ಬರ್ಲಾ?
ಹೋಗಿ ಹೋಗಿ ನೋಡಿ ಆಕಾಶ ನೋಡಿ, ಎಷ್ಟು ಬ್ಯೂಟಿಫುಲ್ ಸೀನರಿ.
ಇದು ಹಾ ಎಲ್ಲಿ? ಏ ಇವಾಗ ನೆಕ್ಸ್ಟ್
ನೆಕ್ಸ್ಟ್ ನೋಡಿ ಎಲ್ಲ ಹೋಗ್ತಾ ಇದಾರೆ. ಪಾಪ ಈ ಒಂಟಿ ಮಗು ಇಲ್ಲೇ ಬಿಟ್ಟು ಹೋಗ್ತಾ ಇದಾರೆ ಅವಾಗ್ಲಿಂದ.
ಇಟ್ಕೊಳ್ಳವ. ಕೈ ಕ್ಯಾಮ್ರಾ ಮೇಲೆ ಬೆರಳು ಇಟ್ಕೊಂಡಿದೀಯಾ? ಆ ಕಡೆ ಈ ಕಡೆಗೆ ಇಟ್ಕೋ ಕೈನ, ಬೆರಳು ಕಾಣಿಸ್ತಾ ಇಲ್ಲ.
ಕಾಣ್ತದ ನೋಡಿ. ವಿಡಿಯೋ ಕೆಟ್ಟೋಗ್ತಾ ಅಂದ್ಬಿಟ್ಟು ನನ್ನ ಜೊತೆನೇ ಜಗಳ ಆಡಕ್ ಬರ್ತಿದ್ರೆ. ಎಷ್ಟು ಕಾಳಜಿ ಇದೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ.
ಬಲ್ವಾ?
ನೋಡಿ ತೆಂಗಿನ ಮರ ಹತ್ತುತ್ತಿದ್ದಾರೆ ಅಂದ್ರೆ ಅಂತ ಹೇಳಕ್ಕಾಗಲ್ಲ, ಸಪೋಟ ಮರನೇ ಹತ್ತುತ್ತಿದ್ದಾರೆ ಇನ್ನೊಂದು. ನೋಡಿ ಕೆಲ್ಸದವರೆಲ್ಲ ಬರ್ತಿದ್ದಾರೆ. ನನ್ನ ಚಪ್ಪಲಿ ಮೇಲೆಲ್ಲ ಹಾಲು ಬಿದ್ಬಿಟ್ಟು ಫ್ರೆಂಡ್ಸ್. ಸೊ ಅಂಟಂಟ ಇದೆ ನೋಡಿ ನನ್ನ ಕಾಲಿನ ಮೇಲೆ.
ಇದ್ಯಾವುದು?
ನೋಡಿ ಹಸುಗಳನ್ನ ಮೇಯಿಸ್ಕೊಂಡು ಬರ್ತಿದ್ದಾರೆ
ನೆಲ್ಲಿಕಾಯಿ,
ನೋಡಿ.
ನೆಲ್ಲಿಕಾಯಿ ನೋಡು, ನೆಕ್ಸ್ಟ್ ಇಯರ್ ಬಿಡ್ತವೆ.
ವೇ
ನೀನು ಹಣ್ಣು ಮಾ ಬಲ್ತಿದ್ರೆ ಮಾತ್ರ ಹಣ್ಣಾಗದಾ? ಇಲ್ಲಾಂದ್ರೆ ಏನಾಗುತ್ತೆ? ಕೆಟ್ಟೋಗುತ್ತಾ?
ನಮ್ಮನೇಲಿರೋ ಸಪೋಟ ಮರದಲ್ಲಿ ಮುನ್ನೂರ ಅರವತ್ತೈದು ದಿನವೂ ಸಪೋಟ ಹಣ್ಣು ಬಿಟ್ಟಿರುತ್ತೆ, ಯಾವಾಗ ಬೇಕಾದ್ರೂ ಕುಯ್ಕೊಂಡು ತಿನ್ಬೋದು. ಹಾಗೆಯೇ ನಮ್ಮನೇಲಿರೋದು ಒಂದು ರೌಂಡು ಸಪೋಟ ಹಣ್ಣು ಬರುತ್ತಲ್ಲ, ಆ ಥರದ್ದು ಒಂದು ಎರಡು ಮೂರು ಮರ ಇದ್ದಾವೆ. ಇನ್ನೆಲ್ಲ ಮೊಟ್ಟೆ ಥರ ಒಂಥರ ಓವಲ್ ಶೇಪಲ್ಲಿ ಇದೆ. ನಾರ್ಮಲ್ ರೌಂಡಕ್ಕಿರೋದಕ್ಕಿಂತ ಇದು ತುಂಬಾ ಟೇಸ್ಟಾಗಿರುತ್ತೆ. ಪೂಜೆ ಎಲ್ಲನೂ ಮುಗಿಸಿ ಅವತ್ತೇ ಹಾಸನಿಗೆ ಹೊರಟ್ವಿ. ಕ್ವಾಟ್ಲೆಗೆ ನೆಕ್ಸ್ಟ್ ಡೇ ಮಂಡೇ ಸ್ಕೂಲ್ ಇರುತ್ತೆ ಅಂತ.
ಹೇಳು, ಅಲ್ಲಿ ಹೋಗ್ತವ್ರಲ್ಲ ಅವ್ರಿಗೆ ಇಲ್ಲಿಂದಾನೆ ಹೇಳು.
ಅದೇ ಗೌಡ್ರ ಮೊಮ್ಮಗಳ, ಅದೇ ಗೌಡ್ರ ಮೊಮ್ಮಗಳ,
ಬಿಟ್ಬಿಟ್ಟಿಯ ಬರ
ತಡಿ. ಅದೇ ಗೌಡ್ರ ಮೊಮ್ಮಗಳ,
ನಾಯಿಗೆ ಹೇಳು, ಅವ್ರ ಮುಸ್ಲಿಂ ನೋಡ್ತಾ
ಅದೇ ಗೌಡ್ರ ಮೊಮ್ಮಗಳ,
ಹೌದಾ?
ಅದೇ ಗೌಡ್ರ ಮೊಮ್ಮಗಳು,
ನಾಯಿ ಹೇಳ್ತಾಳೆ
ಅದೇ ಗೌಡ್ರ ಮೊಮ್ಮಗಳ.
ಬರೇ ಸಾಕು.
ಬಾಯ್ ಮುಚ್ಕೊಂಡ್ ಕೂತ್ ನೀನ್ ಬಾಯ್ ಮುಚ್ಚ ಚೋನ್ ಮೆಣಸಿನ್ಕಾಯಿ. ಬಾಯ್ ಮುಚ್ಕ ಕೂತ್ಕ ನೀನೆ
ಏಯ್
ದುಮ್ಮಿ.
ನೋಡಲಿ ಹೆಂಗ್ ಹೊಡಿತಲ್ಲ.
ನುಮ್ಮಿ ದುಮ್ಮಿ ತಿನ್ಬಿಡ್ತೀನಿ ನುಮ್ಮಿ.
ಬಾ ಮಗ್ನೆ, ನೀನ್ ಅವಳ ಜೊತೆ ಸೇರ್ಕೊಂಡು ಕೆಟ್ಟ.
ಅಲ್ಲಿ ಅಲ್ಲೊಂದು, ಇಲ್ಲಿ ಇಲ್ಲಿ ಎಷ್ಟೊಂದಿದೆ ಅಮ್ಮ.
ಎಲ್ಲ
ಅಲ್ಲೊಂದಿದೆ ಆ ಕಡೆ ಸೈಡ್.
ಅಲ್ಲೊಂದ್ ಪಿಕಾಕ್ ಇಲ್ಲಿ.
ಎಲ್ಲಿ? ಅಲ್ಲೆರಡು, ಇಲ್ಲೊಂದು ಮರಿ ಮರಿ ಅಲ್ಲಿ ಅಲ್ಲಿ ಅಲ್ಲ.
ಸಂಡೇ ಹಾಸನಲ್ಲೇ ಉಳಿದಿದ್ವಿ, ಮಂಡೇ ಬೆಂಗಳೂರಿಗೆ ಬಂದ್ವಿ. ಆನ್ the way ಬರ್ತಾ ಚನ್ನರಾಯಪಟ್ಟಣದ ಹತ್ರ ಬೂಸಿರಿ ಪ್ರಾಡಕ್ಟ್ಸ್ ಅಂತ ಇಲ್ಲದೆ ಇಲ್ಲಿ ಎತ್ತಿನ ಗಾಣದ್ದು ಎಣ್ಣೆ ಸಿಗತ್ತೆ. ಲಾಸ್ಟ್ ಟೈಮೆಲ್ಲ ಹೋಗ್ತಾ ಬರ್ತಾ ನೋಡ್ತಾ ಇದ್ವಿ, ಬಟ್ ಒಂದ್ಸಲನೂ ಟ್ರೈ ಮಾಡಿರಲಿಲ್ಲ. ಈ ಸಲ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬೆಂಗಳೂರಲ್ಲೂ ಮನೇಲಿ ಖಾಲಿಯಾಗಿತ್ತು ಎಣ್ಣೆ. ನಾವು ನಾರ್ಮಲಾಗಿ ಸಪ್ತಮಲ್ಲಿ ಆಯಿಲ್ನ ತೊಗೊತೀವಿ. ಫಸ್ಟ್ ಟೈಮು ಇಲ್ಲಿ ಟ್ರೈ ಮಾಡ್ತಾ ಇರೋದು. ಆಲ್ರೆಡಿ ನಾನು ಒಂದು ವೀಕ್ ಆದಮೇಲಿಂದ ಈ ವ್ಲಾಗ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಆಯಿಲು, ಕ್ವಾಲಿಟಿ ಎಲ್ಲ. ಒಂದೊಂದು ಚೆನ್ನಾಗಿಲ್ಲ ಅಂತಂದರೆ, ಈ ಕಡಲೆ ಬೀಜದ ಎಣ್ಣೆ ಚೆನ್ನಾಗಿಲ್ಲ ಅಂತಂದರೆ, ಕಡಲೆಕಾಯಿ ಎಣ್ಣೆ ಅದು ಒಂಥರ ಕಹಿ ಕಹಿ ಅಂತ ಅನಿಸುತ್ತೆ. ಬಟ್ ಇದು ಆ ಥರ ಎಲ್ಲ ಏನೂ ಇರಲಿಲ್ಲ. ನಾವು ಒಂದೆರಡು ಲೀಟ್ರು ಕಡಲೆಕಾಯಿ ಎಣ್ಣೆ, ಸನ್ಫ್ಲವರ್ ಆಯಿಲು ಮತ್ತು ಹರಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಹಾಗೆ ಬಾದಾಮ್ ಆಯಿಲ್ ತೊಗೊಳ್ಳೋಣ ಅಂತ ನೋಡಿದ್ವಿ. ಬಟ್ ಬಾದಾಮ್ ಎಣ್ಣೆ ತುಂಬಾ ಕಾಸ್ಟ್ಲಿ ಇತ್ತು, ಬೇಡ ಅಂತ ಅಂದ್ಕೊಂಡು ಬಂದೆ. ನಾನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಬಾದಾಮ್ ಎಣ್ಣೆನ ಫೇಸಿಗೆಲ್ಲ ಹಚ್ಚಿದ್ರೆ ಚೆನ್ನಾಗಾಗುತ್ತೆ ಫೇಸ್ ಅಂತ ಯಾರೋ ಹೇಳ್ತಾಯಿದ್ರು ಅಂತ. ಕೊನೆಗೆ ಪ್ರೈಸ್ ನೋಡಿನೇ ಬೇಡ ಅಂತ ಅಂದ್ಕೊಂಡು ಬಂದ್ವಿ. ಹುಚ್ಚೆ
ಹುಚ್ಚೆಳ್ಳೆಣ್ಣೆ ಇದೆಯಲ್ಲ, ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಜೀರ್ಣ ಚೆನ್ನಾಗಾಗತ್ತೆ, ಹಾಗೆ ನಿದ್ದೆ ಬರ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ಇದರಲ್ಲಿ ನೀವು ಅಡುಗೆ ಮಾಡಿ ತಿನ್ನೋದ್ರಿಂದ ನಿದ್ರೆ ಎಲ್ಲ ಚೆನ್ನಾಗಿ ಬರುತ್ತೆ. ಸ್ಕಿನ್ದೇನಾದರೂ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಹೋಗುತ್ತೆ. ಹಾಗೆಯೇ ಇದನ್ನ ಸಲಾಡ್ ಥರನೂ ಹಾಕ್ಕೊಂಡು ತಿನ್ಬೋದು. ಅಂದರೆ ಆಲಿವ್ ಆಯಿಲ್ನ ಯೂಸ್ ಮಾಡ್ತೀವಲ್ಲ ಸಲಾಡ್ಸ್ಗೆಲ್ಲ ಹಾಗೆ ಹಾಕ್ಕೊಂಡು, ಆ ಥರ ಇದನ್ನು ಸಹ ತಿನ್ಬೋದು. ನಾನು ಇದನ್ನು ಒಗ್ಗರಣೆಗೆಲ್ಲ ಯೂಸ್ ಮಾಡ್ತೀನಿ. ಒಂದೊಂದು ಸಲ ಒಂಚೂರು ಟೇಸ್ಟ್ ಡಿಫ್ರೆಂಟ್ ಅಂತ ಅನಿಸುತ್ತೆ ಈ ಚಿತ್ರಾನ್ನಕ್ಕೆಲ್ಲ ಹಾಕಿದಾಗ, ಬಟ್ ಸಾಂಬಾರಿಗೆಲ್ಲ ಹಾಕಿದ್ರೆ ಗೊತ್ತೇ ಆಗಲ್ಲ. ನಾವು ಅಲ್ಲಿಗೆ ಹೋಗಿದ್ದ ದಿನ ಮಂಡೇ ಅಲ್ವಾ, ಮಂಡೇ ಯಾವುದು ಪ್ರಾಸೆಸಿಂಗಲ್ಲಿ ಇರಲಿಲ್ಲ. ಮಂಡೇ ಎತ್ತುಗಳನ್ನ ನೇಗಿಲಿಗೆ ಕಟ್ಟಬಾರ್ದಂತೆ, ಹಾಗಾಗಿ ಮಂಡೇ ಯಾವುದು ಪ್ರಾಸೆಸ್ಸಲ್ಲಿ ಇರಲಿಲ್ಲ. ನನಗೂ ಅದನ್ನು ನೋಡಬೇಕು ಅಂತ ಆಸೆ ಇತ್ತು, ಯಾವ ಥರ ಪ್ರಾಸೆಸ್ ಆಗತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇದೇ ಎತ್ತುಗಳು. ಎತ್ತುಗಳು ಚೆನ್ನಾಗಿದ್ದಾವೆ, ಒಂಥರ ಫಿಟ್ಟಾಗಿ ಚೆನ್ನಾಗಿದ್ದಾವೆ.
ಏನಬೋದು?
ಸಪ್ತಮಲ್ಲಿ ಏಳು ಸಾವಿರ ಬಾದಾಮಿ ಆಯಿಲ್ ಒಂದು ಲೀಟ್ರ್.
ಚಿನ್ನಿ ಚಿನ್ ನಿಂತ್ಕೋ,
ಕಲ್ಲು ಕಲ್ಲು ಒಂಟಿ ಕಿತ್ಕೊಂಡು ಹೋಗುತ್ತೆ.
ಕೈ ಕೊಡುವ.
ಆಯಿಲ್
ನಾನ್ನೂರು ಎಂಟುನೂರು ನಾಲ್ಕುನೂರ ಹನ್ನೆರಡು.
ಹಾಂ ಮಾಮಿ ಮಾಮಿ ಮುಟ್ಕೊಳ್ಳುವ.
ನೀನೇ ಒಂದು ಮಾಮಿ
ಒಂದು ಸಾಕಾ?
ಹಾಂ ಹ್ಞೂ, ಒಂದು ಸಾಕು.
ಸಾಕೈದು.
ಹತ್ತು ದಿನ ತಗೋಬೇಕಾರೆ.
ಹ್ಞೂ, ಇಟ್ಕೊಳ್ಳಿ, ಆರು ತಿಂಗಳು ಇಟ್ಕೊಳ್ಳಿ, ಯಾವಾಗ ಇಟ್ಕೊಂಡ್ರೆ ಅದು ಎಷ್ಟು ದಿವಸ ಮಾಡ್ತಾರೆ.
ಇನ್ನೊಂದು ಕೊಡಿ, ಇನ್ನೊಂದು ಕೊಡಿ.
ಹಿಂಗಿದ್ದಾಗ್ಲೂ ಮಾಡ್ಬೋದಾ?
ಹ್ಞೂ, ಇವತ್ತೇ ಮಾಡಿ.
ಆ ಕಲರೇ ಆಗ್ಬೇಕಂತೇನಿಲ್ಲ
ಏನಾಗಲ್ಲ, ಹಿಂಗೆ ಎತ್ರು ಮಾಡಿದ್ರು ಹಂಗೆ ಅಪ್ಪಲಿಂದ ಮಡೆಕೊಂಡ್ ಮಾಡಿದ್ರೆ
ಅಲ್ಲ, ಆನ್ ಮಾಡಿ
ಆಫ್ ಆಯ್ತು.
ಹಂಗ ಹಣ್ಣಾಗುತ್ತೆ. ಹೌದಾ?
ಎಲ್ಲ ಆಫ್ ಐತೆ ಚಿರಿ.
ಸೌತೆಕಾಯಿ ಒಂದು ನಾಲ್ಕು ತಗೋ.
ಅಣ್ಣ
ಸೌತೆಕಾಯಿ ಕೊಡಿ. ಎಷ್ಟು ಸೌತೆಕಾಯಿ?
ಕೆ ಜಿ ಐವತ್ತು ಇಟ್ಕೊಳಪ್ಪ, ಬಿಡ್ಬಿಡು ಕುಂಬಳಕಾಯಿ ಬಡ್ಡ ಅಂದ್ಬಿಟ್ಟು.
ಅದು ಕೆ ಜಿ ಲೆಕ್ಕನಾ?
ಇಲ್ಲ.
ಹಾಂ, ಎಲ್ಲವೂ ಕೆ ಜಿನೇ ಕಣವ.
ಹಾಸನಿಂದ ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಎತ್ತಿನ ಗಾಣದ ಎಣ್ಣೆ ಸಿಗುತ್ತೆ, ಇದನ್ನ ತಗೊಂಡೋಗೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿಸಿದ್ವಿ. ಹಂಗೆ ಇಲ್ಲಿ ಸೌತೆಕಾಯಿ, ಕುಂಬಳಕಾಯಿ ಅದೆಲ್ಲ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಕೂತಿದೀವಿ. ಹಾಸನ್ ಸ್ಟೈಲ್ ಸೌತೆಕಾಯಿ ಸಖತ್ ಟೇಸ್ಟ್. ಬೆಂಗಳೂರಲ್ಲಿ ಈ ಥರದ್ದು ಸರಿಯಾಗಿ ಸಿಗೋದೇ ಇಲ್ಲ. ಚಿನಿ ಹೋಗಲ್ವಾ? ಆ
ಇಲ್ಲ. ಕೂತ್ಕೊಳ್ಳಿ ಅಮ್ಮ, ಅಮ್ಮ ಹತ್ರ ಕೂತ್ಕೊಳ್ಳಿ. ಬೇಡ ಕುಡಿ, ಅದು ತಗೊಳ್ಳಿ. ಇಲ್ಲಿ ಇಲ್ಲಿ. ವಾವ್, ಸ್ವಿಮ್ಮಿಂಗ್ ಪೂಲಾ?
ಎಲ್ಲ ಹ್ಮ್
ಅಲ್ಲಿ ಕಪ್ಪು ಅಕ್ಕಿ ನೋಡಿ, ಅಕ್ಕಿ
ಹಕ್ಕಿದು ಸ್ವಿಮ್ಮಿಂಗ್ ಪೂಲ್ ಮನುಷ್ಯದಲ್ಲ.
ಅಕ್ಕಿ ಅಕ್ಕಿ.
ಎತ್ಕೊ ಬಾ, ಬನ್ನಿ ಹೋಗೋಣ.